ನಮಸ್ಕಾರ. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಹಲವಾರು ರೀತಿಯ ವಿಷಯಗಳನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಬಹಳಷ್ಟು ಸಂದರ್ಭದಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳು, ಭೂಗೋಳಶಾಸ್ತ್ರ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರಶ್ನೆಗಳನ್ನು ಭೂಗೋಳಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಭೂಗೋಳಶಾಸ್ತ್ರದ ಕೆಲವು ಪ್ರಶ್ನೆಗಳ ಬಗ್ಗೆ ಈಗಾಗಲೇ ಹಲವಾರು ರೀತಿಯ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಾಗಿರ್ಬೋದು ಅಥವಾ ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಹೀಗೆ ಒಂದಿಲ್ಲ ಒಂದು ವಿಷಯವನ್ನು ಇಟ್ಕೊಂಡು ನಾವು ಹೊಸ ಹೊಸ ರೀತಿಯ ಸಂಚಿಕೆಗಳನ್ನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಮಾಡ್ತಾ ಇದ್ದೇನೆ. ಸೊ ನನ್ನ YouTube channel doctor Lokesh Rathod Amartya Sen ಅಧ್ಯಯನ ವೇದಿಕೆ ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು, ಸೊ ಈ ಚಾನಲ್ ಮೂಲಕ ನಾನು ಹೊಸ ಹೊಸ ರೀತಿಯ ವಿಶೇಷ ಸಂಚಿಕೆಯೊಂದಿಗೆ ಬರ್ತಾ ಇದ್ದೇನೆ ನಿಮಗಾಗಿ. ಸೊ ನೋಡಿ, ಈಗ ಯಾವುದೇ ಸಂದರ್ಭದಲ್ಲಿ ನಾವು ಯುದ್ಧ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಯುದ್ಧದಲ್ಲಿ ನಮಗೆ ಗೆಲುವು ಸಿಗಬೇಕಾದ್ರೆ ನಾವು ಯುದ್ಧಕ್ಕಾಗಿ ಮೊದಲೇ ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಅಂದರೆ ಯುದ್ಧದಲ್ಲಿ ಯುದ್ಧದ ಸಂದರ್ಭದಲ್ಲಿ ನಾವು ರಕ್ತವನ್ನು ಸುಟ್ಟಿಕೊಳ್ಳೋದು ಸುಟ್ಕೊಳ್ಳೋದಕ್ಕಿಂತ ಯುದ್ಧವನ್ನು ಮಾಡೋದಕ್ಕಿಂತ ಪೂರ್ವದಲ್ಲಿ ನಾವೇನು ಮಾಡ್ಕೋಬೇಕಾಗತ್ತಂದರೆ ರಕ್ತವನ್ನು ಸುಟ್ಕೊಳ್ಳೋ ಸುಟ್ಕೊಳ್ಬೇಕಾಗತ್ತೆ. ಅಂದರೆ ಇದರ ಅರ್ಥ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಧಿಸೂಚನೆ ಆದ ನಂತರ ಪರೀಕ್ಷೆಗಳಿಗೆ ತಯಾರಿ ಮಾಡುವುದಕ್ಕಿಂತ ಸೊ ಯಾವುದೇ ರೀತಿಯ ನೇಮಕಾತಿ ಅಧಿಸೂಚನೆ ಆಗುವುದಕ್ಕಿಂತ ಪೂರ್ವದಲ್ಲಿ ನಾವು ಸೊ ಅದರ ಯೋಜನೆಗಳನ್ನು ಹಾಕಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಧ್ಯಯನ ಮಾಡೋದು ಉತ್ತಮವಾಗಿರುತ್ತದೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೇನೆ. ಭೂಗೋಳಶಾಸ್ತ್ರದ ಒಂದು ವಿಶೇಷ ಸಂಚಿಕೆಯನ್ನು ಈಗ ನಾನು ಮಾಡ್ತಾ ಇದ್ದೇನೆ. ಸೊ ಆ ಭೂಗೋಳಶಾಸ್ತ್ರ ಸಂಚಿಕೆಯಲ್ಲಿ ಇವತ್ತಿನ ಒಂದು ಕ್ಲಾಸಲ್ಲಿ ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? ನೋಡಿ, ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಯಾವುದೆಂದರೆ ಗುರುಗ್ರಹ, ಜುಪಿಟರ್. ಸೊ ಈ ಗುರುಗ್ರಹ ಇದನ್ನು ಬೃಹಸ್ಪತಿ ಎಂದು ಕರೆಯಲಾಗತ್ತೆ. ಸೊ ಸೂರ್ಯನಿಂದ ಐದನೆಯ ಗ್ರಹ ಇದಾಗಿದೆ. ಇದನ್ನು ಜುಪಿಟರ್ ಅಂತ ಕರೀತಾರೆ. ಸೌರಮಂಡಲದಲ್ಲೇ ಅತಿ ದೊಡ್ಡ ಗ್ರಹ ಮತ್ತು ಅತ್ಯಂತ ಹಳೆಯದಾದ ಗ್ರಹವಾಗಿರ್ತದೆ ಗುರುಗ್ರಹ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಭೂಮಿಯ ದ್ರವ್ಯರಾಶಿಯ ಮುನ್ನೂರು ಪಟ್ಟಕ್ಕಿಂತ ಹೆಚ್ಚು ದ್ರವ್ಯರಾಶಿಯನ್ನು ಹೊಂದಿರತಕ್ಕಂಥ ಗ್ರಹ ಯಾವುದಂದರೆ ಅದು ಗುರುಗ್ರಹ.
ಗುರುಗ್ರಹವು ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳನ್ನು ಹೊಂದಿದೆ. ಇದಕ್ಕೆ ಘನ ಮೇಲ್ಮೈ ಇಲ್ಲ, ಯಾವುದೇ ರೀತಿಯ ಘನ ಮೇಲ್ಮೈಯನ್ನು ಹೊಂದಿಲ್ಲ. ಆದರೆ ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳನ್ನು ಹೊಂದಿರತಕ್ಕಂತಹ ಗ್ರಹ ಯಾವುದಂದರೆ ಅದು ಗುರುಗ್ರಹ. ನೋಡಿ, ಗುರುಗ್ರಹವು ಭೂಮಿಯ ಸೌರವ್ಯೂಹದಲ್ಲಿ ಅತ್ಯಂತ ಕಡಿಮೆ ಅಗಲನ್ನು ಹೊಂದಿದ್ದು ಕೇವಲ ಹತ್ತು ಹತ್ತು ಗಂಟೆಗಳನ್ನು ಹೊಂದಿರತಕ್ಕಂತಹ ಗ್ರಹವಾಗಿರ್ತದೆ. ಅದನ್ನು ನಾವು ಗುರುಗ್ರಹ ಎಂದು ಕರೀತೇವೆ. ಗುರುಗ್ರಹದೊಳಗೆ ಒಂದು ಸಾವಿರ ಭೂಮಿಗಳು ಹೊಂದಿಕೊಳ್ಳಬಹುದು. ಸೊ ಗುರುಗ್ರಹದಲ್ಲಿ ಸೊ ಗೃಹ ಗುರುಗ್ರಹದ ಒಳಗೆ ಒಂದು ಸಾವಿರ ಭೂಮಿಗಳು ಏನಾಗಿದ್ದಾವೆ, ಹೊಂದಿಕೊಳ್ಳಬಹುದಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಜೊತೆಗೆ ಗುರುಗ್ರಹದಲ್ಲಿ ತಿಳಿದಿರುವ ತೊಂಬತ್ತೈದು ಚಂದ್ರಗಳನ್ನು ಅದು ಹೊಂದಿದೆ ಅನ್ನೋದನ್ನು ನಾವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಅದರ ಜೊತೆಯಲ್ಲಿ ಗುರುಗ್ರಹ ಎರಡನೇ ಅತಿ ದೊಡ್ಡ ಗ್ರಹವಾದ ಶನಿಗಿಂತ ಸುಮಾರು ಇಪ್ಪತ್ತು ಪ್ರತಿಶತ ದೊಡ್ಡದಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಇದರ ಗುರುಗ್ರಹದ ಮೇಲ್ಮೈಯಲ್ಲಿ ಗ್ರೇಟ್ ರೆಡ್ ಸ್ಪಾಟ್ ಎಂಬ ಚಂಡಮಾರುತವಿದೆ. ಸೊ ಸೊ ಜೊತೆಗೆ ಗುರುಗ್ರಹ ಒಂದು ಅನಿಲ ದೈತ್ಯ ಜೋವಿಯನ್ ಗ್ರಹ ಎಂದು ಅದನ್ನು ಕರೀತಾರೆ. ಗುರುಗ್ರಹವು ಉಂಗುರ ವ್ಯವಸ್ಥೆಯನ್ನು ಕೂಡ ಹೊಂದಿರತಕ್ಕಂಥ ಒಂದು ಪ್ರಮುಖ ಗ್ರಹವಾಗಿದೆ. ಅತಿ ಕಡಿಮೆ ಭ್ರಮಣ ಅವಧಿ ಹೊಂದಿರತಕ್ಕಂತಹ ಗ್ರಹ ಯಾವುದಂದರೆ ಅದು ಗುರುಗ್ರಹ. ಗುರುಗ್ರಹವನ್ನು ಗೆಲಿಲಿಯೋ ಗೆಲಿಲಿ ಅವನು ಏನು ಮಾಡಿದಾನಂದರೆ ಪತ್ತೆ ಹಚ್ಚಿದಾನೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಅದರ ಜೊತೆಯಲ್ಲಿ ಗುರುಗ್ರಹ ಸೌರಮಂಡಲದಲ್ಲೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದ ಗ್ರಹ ಯಾವುದಂದರೆ ಅದು ಗುರುಗ್ರಹ. ಹಾಗಾಗಿ ಸೌರಮಂಡಲದ ಅತಿ ದೊಡ್ಡ ಉಪಗ್ರಹ ಗ್ಯಾನಿಮೇಡ. ಸೌರಮಂಡಲದಲ್ಲೇ ಅತಿ ದೊಡ್ಡ ಗ್ರಹ ಯಾವುದಂದರೆ ಅದು ಗ್ಯಾನಿಮೇಡ ಅಂತಕ್ಕಂತಹ ಒಂದು ಗ್ರಹ. ಸೂರ್ಯನನ್ನು ಸುತ್ತಲೂ ಹನ್ನೆರಡು ವರ್ಷ ಅಥವಾ ಹನ್ನೊಂದು ಪಾಯಿಂಟ್ ಎಂಬತ್ತಾರು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ ಗುರುಗ್ರಹ ಎನ್ನುವುದನ್ನು ನಾವು ಗಮನಿಸಬೇಕಾಗ್ತದೆ. ಗುರುಗ್ರಹದಲ್ಲಿ ಮಹಾಕೆಂಪು ಕಲೆ ಗ್ರೇಟ್ ರೆಡ್ ಸ್ಪಾಟ್ ಪತ್ತೆ ಹಚ್ಚಲಾಗಿದೆ. ಸೊ ಜೊತೆಗೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸೊಮೇಕರ್ ಎಂಬ ಧೂಮಕೇತುವಿನ ತುಣುಕುಗಳು ಗುರುಗ್ರಹವನ್ನು ಅಪ್ಪಳಿಸಿದವು ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಸೊ ಗುರುಗ್ರಹ ಪ್ರಮುಖ ಉಪಗ್ರಹಗಳನ್ನು ಹೊಂದಿದೆ. ಅವುಗಳ ಹೆಸರು ಹೀಗಿದೆ. ಐಒ ಇದನ್ನು ಜುಪಿಟರ್ ಒಂದು ಎಂದು ಹೆಸರಿಡಲಾಗಿದೆ. ಯುರೋಪ್ ಇದನ್ನು ಜುಪಿಟರ್ ಟು ಎಂದು ಹೆಸರಿಡಲಾಗಿದೆ. ಗ್ಯಾನಿಮೆಡಾ ಜುಪಿಟರ್ ತ್ರೀ ಎಂದು ಹೆಸರಿಡಲಾಗಿದೆ. ಕ್ಯಾಸ್ಪಿನೋ ಸೊ ಜುಪಿಟರ್ ನಾಲ್ಕು ಎಂದು ಹೆಸರಿಡಲಾಗಿದೆ. ಹೀಗೆ ಗುರುಗ್ರಹ ತನ್ನದೇ ಆದ ವಿಶೇಷತೆ ಹೊಂದಿರತಕ್ಕಂತಹ ಸೌರಮಂಡಲದ ಅತಿ ದೊಡ್ಡ ಗ್ರಹ ಗುರುಗ್ರಹ, ಅದನ್ನು ಜುಪಿಟರ್ ಎಂದು ಕೂಡ ಕರೀತಾರೆ. ಸೊ ಇವತ್ತಿನ ಕ್ಲಾಸ್ ಸೊ ಇದು ಗುರುಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಧನ್ಯವಾದಗಳು.